ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೆವಿ ಆಗಿ ಅಂದರೆ ಬ್ರಾಡ್ ಆಗಿರೋಂತಹ ಬ್ಲೌಸ್ಗೆ ಯಾವ ರೀತಿ ನಾರ್ಮಲ್ ಥ್ರೆಡ್ ಪೈಪಿಂಗ್ ಕೊಟ್ಟು ಒಂದು ಸಿಂಪಲ್ಲಾಗಿ ರೌಂಡ್ ಬದಲು ಅವ್ರು ಬ್ರಾಡ್ ಕೇಳಿರೋದ್ರಿಂದ ನಾನಿಲ್ಲಿ ಥ್ರೆಡ್ ಪೈಪಿಂಗನ್ನು ಅಳತೆ ಮಾಡ್ಕೊತಾ ಇದ್ದೀನಿ. ಸಾಕಾಗುತ್ತಾ ಅಂತ. ಓಕೆ, ಸಾಕಾಗುತ್ತೆ. ನಾನು ಒಂದು ಬ್ಲೌಸ್ಗೆ ಒಂದು ಸಲ ಆಗೋಷ್ಟು ಸ್ಟಿಚ್ ಮಾಡ್ಕೊಂಡಿರ್ತೀನಿ. ಹಂಗಾಗಿ ಇಲ್ಲಿ ನಾರ್ಮಲ್ ಫೂಟಲ್ಲೇ ನಾನು ಸ್ಟಿಚ್ಚನ್ನು ಮಾಡ್ಕೊತಾ ಇದ್ದೀನಿ ಥ್ರೆಡ್ ಪೈಪಿಂಗನ್ನು. ನೀವು ವರ್ಕ್ ಬ್ಲೌಸಿಗೆ ಮಾತ್ರ ನಾನು ಫೂಟನ್ನು ಚೇಂಜ್ ಮಾಡ್ತೀನಿ. ಇಲ್ಲಿ ನಾನು ಇನ್ವಿಸಿಬಲ್ ಬ್ಯಾಕಲ್ಲಿ ಕೂಡ ನಾವು ಇನ್ವಿಸಿಬಲ್ ಮಾಡ್ಬೋದು. ಏನನ್ನು ಡಾಟ್ ಹಿಡಿತೀವಲ್ಲ ಅದನ್ನು, ಅದು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೀವು ತುಂಬ ಚಿಕ್ಕ ಚಿಕ್ಕ ವಿಷಯಗಳನ್ನೆಲ್ಲ ನೀಟಾಗಿ ತಿಳ್ಕೊಂಡ್ರೆ ಬೊಟಿಕ್ನಲ್ಲಿ ಯಾವ ರೀತಿ ನೀಟಾಗಿ ಎಲ್ಲ ಹೇಳ್ತಿರ್ತಾರಲ್ಲ, ಬೊಟಿಕ್ನಲ್ಲಿ ಚೆನ್ನಾಗಿ ಫಿನಿಶಿಂಗ್ ಮಾಡಿಕೊಡ್ತಾರೆ ಅಂತ, ಮನೇಲಿ ಸ್ಟಿಚ್ ಮಾಡೋರು ಮಾಡಲ್ಲ ಅಂತ, ಅದನ್ನು ನೀವೇನು ಮಾಡ್ಬೋದು, ಮನೇಲೂ ಕೂಡ ನಾವೇನು ಮಾಡ್ಬೋದು, ಚೆನ್ನಾಗಿ ಸ್ಟಿಚಿಂಗನ್ನು ಮಾಡಿಕೊಡ್ಬೋದು ನೋಡಿ. ನೀಟಾಗಿ ಇಟ್ಕೊತಾ ಇದ್ದೀನಿ ನಾನಿಲ್ಲಿ. ಇಲ್ಲಿ ಡಾಟ್ ಹಾಕೋದಕ್ಕೆ ಮೊದಲೇ ಡಾಟನ್ನು ಹಿಡಿದು ಬಿಡಬೇಕಾಗತ್ತೆ. ನಾವು ಸೆಂಟ್ರಿಗೊಂದು ನಾಚ್ ಹಾಕ್ಕೊತೀನಿ, ಯಾಕಂದರೆ ನಾವು ಕೂಡಿಸ್ಬೇಕಲ್ಲ ಕರೆಕ್ಟಾಗಿ ಸೆಂಟ್ರ್ ಅದೇ ಅಂತ, ಅದಕ್ಕೋಸ್ಕರ ಅಷ್ಟೇ. ಇಲ್ಲೂ ಅಷ್ಟೇನೆ ನೀಟಾಗಿ ಇಟ್ಕೊಂಡು ಮಾರ್ಕ್ ಹಾಕ್ಕೊಬೋದು, ಇಲ್ಲ ನೀವು ಇಲ್ಲೂ ಕೂಡ ನಾಚ್ ಹಾಕ್ಕೊಬೋದು, ಯಾಕಂದರೆ ಕೂಡ್ಸಿದ್ಮೇಲೆ ಗೊತ್ತಾಗಬೇಕಲ್ಲ. ಅದಕ್ಕೆ ಇಲ್ಲೂ ಕೂಡ ನಾನು ಎಲ್ಲೆಲ್ಲಿ ನಾಚ್ ಹಾಕೋದಕ್ಕೆ ನಾನು ಮಾರ್ಕ್ ಹಾಕ್ಕೊಂಡಿದ್ನೋ ಅಲ್ಲಿ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊತಾ ಇದ್ದೀನಿ ನೋಡ್ಬೋದು. ಕರೆಕ್ಟಾಗಿ ಇಟ್ಕೊಂಡು, ಇಲ್ಲಾಂದರೆ ಆ ಕಡೆಗೆ ಈ ಕಡೆಗೆ ಹೋಗೋ ಚಾನ್ಸಸ್ ಇರುತ್ತೆ ನಮ್ಮ ಡಾಟ್ ಏನಿದೆ ಅದು. ನೋಡಿ, ಫಸ್ಟೇ ಡಾಟ್ ಇಟ್ಕೊಂಬಿಡ್ಬೇಕು ಈ ಥರ. ಒಂದ್ಸಲ ಟ್ರೈನ್ ಮಾಡಿ ನೋಡಿ, ಏನು ನಮ್ಮದು ಡಾಟ್ ಪಾಯಿಂಟ್ ಇದೆ ಅದು ಇನ್ವಿಸಿಬಲ್ ಆಗಿರುತ್ತೆ, ಕಾಣಿಸ್ತಾನೆ ಇರಲ್ಲ, ಆ ಥರ ಹೋಗುತ್ತೆ. ನಾನಿಲ್ಲಿ ನಾಚ್ ಹಾಕ್ಕೊತಾ ಇದ್ದೀನಿ, ಅಕಸ್ಮಾತು ಕಾಣಿಸಲ್ಲ ಅಂತ ನಾಚ್ ಹಾಕ್ಕೊತಾ ಇದ್ದೀನಿ ನೋಡಿ. ಕ್ಲೀನಾಗಿ ಡಾಟ್ ಇಟ್ಕೊಳ್ಳಿ ಮೇಯ್ನ್ ಬಟ್ಟೆನಲ್ಲಿ. ಇಲ್ಲೂ ಕೂಡ ನಾನು ಡಾಟನ್ನು ಇಟ್ಕೊತೀನಿ ಹಂಗೇನೇನೆ, ನೋಡ್ಕೊಂಡು ಇಟ್ಕೊಳ್ಳಿ, ಉಲ್ಟಾ ಯಾವುದು ಸೀದಾ ಯಾವುದು ಅಂತ. ಈಗ ನಾವು ಇದಕ್ಕೆ ಇದಕ್ಕೂ ಕೂಡ ನಾನು ಏನು ಮಾಡ್ತೀನಿ, ಇಲ್ಲಿ ಥ್ರೆಡ್ ಪೈಪಿಂಗನ್ನು ಕೊಟ್ಕೊತೀನಿ. ಥ್ರೆಡ್ ಪೈಪಿಂಗ್ ಕೊಡೋದಕ್ಕೆ ನಾನು ಈ ಥರ ಹೊಲ್ದಿಟ್ಟು ನಾನು ತೋರಿಸಿದ್ದೀನಿ ಈ ರೀತಿ ಹೊಲ್ದಿಟ್ಕೊಳೋದನ್ನು ನೋಡಿ, ಲೆಂತಿಯಾಗಿ ನಮಗೆ ಸಿಗುತ್ತೆ ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ. ಥ್ರೆಡ್ ಪೈಪಿಂಗ್ ಸಹ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನು ಅಟ್ಯಾಚ್ ಮಾಡ್ತೀನಿ ಬ್ಯಾಕಲ್ಲಿ.
ನಾನು ಲೈನಿಂಗಿಗೆ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಬರುತ್ತೆ ಅಂದ್ಬಿಟ್ಟು. ಈಗ ಇದನ್ನು ಸೀದಾ ಉಲ್ಟಾ ನೋಡ್ಕೊಳ್ಳಿ ನೀವು. ಮೇಯ್ನ್ ಬಟ್ಟೆನ ಕರೆಕ್ಟಾಗಿ ನಾಚ್ ಎಲ್ಲೆಲ್ಲ ಹಾಕ್ಕೊಂಡಿದ್ದೀವಿ ಅಲ್ಲೆಲ್ಲ ನೀವು ಗುಂಡ್ಪಿನ್ನನ್ನು ನೀಟಾಗಿ ಗುಂಡ್ಪಿನ್ ಹಾಕ್ಕೊಳ್ಳೋಣ. ಕರೆಕ್ಟಾಗಿ ಜೋಡಿಸ್ಕೊಳ್ಳಿ. ನಾನಿಲ್ಲಿ ಗುಂಡ್ಪಿನ್ನನ್ನು ಹಾಕ್ಕೊತಾ ಇದ್ದೀನಿ ನೀಟಾಗಿ ಜೋಡಿಸ್ಕೊಂಡು. ಇದನ್ನು ನೆಕ್ಕಲ್ಲಿ ಸ್ಟಿಚ್ಚನ್ನು ಹಾಕ್ಕೊಂಬಿಡ್ತೀನಿ ಫಸ್ಟು. ಗುಂಡ್ಪಿನ್ ಹಾಕಿರೋದ್ರಿಂದ ಅಲ್ಗಾಡೋ ಚಾನ್ಸಸ್ ಏನಿರಲ್ಲ, ನೀಟಾಗಿ ಬರುತ್ತೆ. ನೀವು ನಾರ್ಮಲ್ಲಾಗಿ ರೌಂಡ್ ಶೇಪು ನಾವು ಕುಟ್ಕೊತೀವಿ. ಬ್ರಾಡ್ ಕೇಳಿದಾಗ ನೀವು ಹಿಂಗೆ ಕೆಳಗಡೆ ಬ್ರಾಡಾಗಿ ಕೊಟ್ಟರೆ ನೀಟಾಗಿ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಕೆಳಗಡೆ ನಾ ಕೆಳಗಡೆನೂ ಕೂಡ ನಾವು ಸ್ಟಿಚ್ ಮಾಡ್ಕೊಳ್ಳಿ, ನೋಡ್ಕೊಂಡು ನೋಡ್ಕೊಂಡು ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ನೋಡಿ ಇಲ್ಲಿ ಒಂದು ಸ್ವಲ್ಪ ಎಡ್ಜಿಗೆ ಬಂದುಬಿಡ್ತು. ನಾನು ರಿಮೂವ್ ಮಾಡ್ತಾಯಿದ್ದೀನಿ, ರಿಮೂವ್ ಮಾಡಿ ಕೊಡ್ತಾಯಿದ್ದೀನಿ. ಮತ್ತೆ ಕರೆಕ್ಟಾಗಿ ನೋಡಿಕೊಂಡು ಸ್ಟಿಚ್ ಮಾಡ್ಕೊಂಬನ್ನಿ. ನೋಡಿ ನಾನು ಸೀದಾಯಿಂದ ಮೊದಲು ಉಲ್ಟಾ ತಿರ್ಗಿಸ್ಕೊಂಡು ಮಾಡ್ತಾಯಿದ್ದೆ, ಆಮೇಲೆ ಕರೆಕ್ಟಾಗಿ ಇಟ್ಕೊಂಡು ಮಾಡಿದೆ. ಗೊತ್ತಾಗುತ್ತೆ, ಕಾಣಿಸುತ್ತೆ ಎಷ್ಟಿದೆ ಎಷ್ಟಿಲ್ಲ ಅಂತ. ಅದಕ್ಕೆ ನೋಡಿ ಕಟ್ ಮಾಡ್ಕೊಂಬಿಡಿ ಸೆಂಟ್ರದು. ಈಗ ಇಲ್ಲಿ ನಾಚ್ ಹಾಕ್ಕೊಳ್ಳಿ. ಹೆವಿ ಬ್ರಾಡ್ ಆಗಿರೋ ಅಂತಹ ಏನಾದರೂ ಬ್ರಾಡಾಗಿ ರೌಂಡ್ ಶೇಪ್ ಕೊಡಿ ಅಂತ ಕೇಳಿದ್ರೆ ನೀವು ಈ ಥರ ಸ್ಟಿಚ್ ಮಾಡ್ಕೊಳ್ಳಿ, ಆವಾಗ ಏನಾಗುತ್ತೆ ಬ್ರಾಡಾಗಿ ಬರುತ್ತೆ. ನೋಡಿ ಈಗ ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿಬಿಟ್ಟು ಇದನ್ನು ನೀಟಾಗಿ ಒಂದು ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ, ಅವಾಗ ಏನಾಗುತ್ತೆ ನೀಟಾಗಿ ಚೆನ್ನಾಗಿ ಕೂರುತ್ತೆ. ನಾವೇನು ಸ್ಟಿಚ್ ಮಾಡ್ಕೊಂಡಿರ್ತೀವಿ ಅದು ಥ್ರೆಡ್ ಪೈಪಿಂಗ್ ಎಲ್ಲ ಕೊಟ್ಟಿದ್ದೀವಲ್ಲ ಅದು. ನೀವು ಏನೇ ಮಾಡಿದ್ರೂ ಪ್ರತಿಯೊಂದು ಕೂಡ ಪ್ರೆಸ್ಸಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತಾ ಹೋಗಿ, ಆವಾಗ ನೀಟಾಗಿ ಫಿನಿಶಿಂಗು ಬರುತ್ತೆ, ನೋಡೋದಕ್ಕೂ ಕೂಡ ಲುಕ್ ಇರುತ್ತೆ. ನೋಡಿ ಇಲ್ಲಿ ನಾನು ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಥ್ರೆಡ್ ಪೈಪಿಂಗ್ ಮೇಲೆ ಥ್ರೆಡ್ ಪೈಪಿಂಗ್ ಎಡ್ಜಿಗೆ ನಾವು ಇದು ಸ್ಟಿಚಿಂಗ್ ಬರಬೇಕು, ಇಲ್ಲ ಅಂದರೆ ಏನಾಗುತ್ತೆ ಥ್ರೆಡ್ ಪೈಪಿಂಗ್ ಮೇಲೆ ಸ್ಟಿಚಿಂಗ್ ಮಾಡಿಬಿಟ್ರೆ ನೀವು ಅಷ್ಟು ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ನೋಡಿಕೊಂಡು ಸ್ಟಿಚಿಂಗನ್ನು ಮಾಡಿ.
ಇದಾಯಿತು. ಈಗ ಫುಲ್ಲು ಸ್ಟಿಚ್ಚನ್ನು ಹಾಕ್ಕೊಂಬಿಡ್ತೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಈ ರೀತಿ ಬ.